Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ಸಾಫ್ಟಾಗಿ ಬಿಳಿ ಹೋಳಿಗೆ ಹೇಗೆ ಮಾಡೋದೆಂದು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ನಾನು 2 ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಆನಂತರ ಆ ಪಾತ್ರೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನೀರನ್ನು ಬಿಸಿ ಮಾಡಲು ಇಟ್ಟುಕೊಂಡಿದ್ದೇನೆ. ನೀರು ಚೆನ್ನಾಗಿ ಕುದಿಯುವವರೆಗೂ ಹಾಗೆಯೇ ಬಿಡಬೇಕು. ನೀರು ಚೆನ್ನಾಗಿ ಕುದಿದ ನಂತರ ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಬೇಕು. ನಾನಿಲ್ಲಿ 2 ಗ್ಲಾಸ್ ನೀರಿಗೆ 1 ಗ್ಲಾಸ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಒಂದೇ ಸಲಿಗೆ ಎಲ್ಲ ಅಕ್ಕಿ ಹಿಟ್ಟನ್ನು ಹಾಕಬಾರ್ದು. ಸ್ವಲ್ಪ ಸ್ವಲ್ಪನೇ ಏನಪ್ಪ ಅಂದ್ರೆ ಆ ಒಂದು ಕುದಿಯುವಂಥ ನೀರಿಗೆ ಹಾಕ್ತಾ ಹೋಗಬೇಕು. ನೋಡ್ತಾ ಇರ್ಬೋದು ನೀವು, ನಾನು ಯಾವ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಕುದಿಯೋ ನೀರಿಗೆ ಅಂಥೇಳಿ. ಆ ರೀತಿಯಾಗಿ ನೀವು ಸಹಿತ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಹೋಗಬೇಕು. ಆದರೆ ಇಲ್ಲಿಗೆ ಯಾವುದೇ ರೀತಿಯಾಗಿ ಗ್ಯಾಸನ್ನು ಬಂದ್ ಮಾಡಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸನ್ನು ಆನ್ ಇಟ್ಕೊಳ್ಬೇಕು. ಈ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಹಾಕಿದ ಮೇಲೆ ಒಂದೆರಡು ನಿಮಿಷ ಹಾಗೆ ಬಿಡಿ. ಆನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ಚಮಚದ ಸಹಾಯದಿಂದ ಅಕ್ಕಿ ಹಿಟ್ಟನ್ನು ಆ ಒಂದು ಬಿಸಿ ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನೋಡ್ತಾ ಇರೋದು ಈ ರೀತಿಯಾಗಿ ನೀರಿನೊಂದಿಗೆ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಯಾವುದೇ ರೀತಿಯಾಗಿ ನಮ್ಗೆ ಅಕ್ಕಿ ಹಿಟ್ಟು ಉದುರುದುರಾಗಿ ಸಿಗಬಾರ್ದು. ನೀರೊಂದಿಗೆ ಸರಿಯಾಗಿ ಮಿಶ್ರಣ ಮಾಡಬೇಕು. ಈ ರೀತಿಯಾಗಿ ಕಲಸಿದಂಥ ಅಕ್ಕಿ ಹಿಟ್ಟಿನಲ್ಲಿ ಯಾವ ರೀತಿಗೆ ಗಂಟು ಗಂಟು ಆಗಬಾರ್ದು. ಆ ಗಂಟು ಗಂಟು ಆಗದೇ ರೀತಿಯಾಗಿ ಏನು ಮಾಡ್ಬೇಕಂತಂದ್ರೆ ಅಕ್ಕಿ ಹಿಟ್ಟನ್ನು ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಎಲ್ಲ ಒಂದು ಚೆನ್ನಾಗಿ ಮಿಶ್ರಣ ಮಾಡಿದ ಮೇಲೆ 2ರಿಂದ 3 ನಿಮಿಷ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಆನ್ ಇಟ್ಕೊಂಡು ಹಾಗೆ ಬಿಡಬೇಕು. ಅವಾಗ ಏನಾಗುತ್ತಪ್ಪ ಅಂದ್ರೆ ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಅಕ್ಕಿ ಹಿಟ್ಟು ಏನಾದರೂ ಗಂಟು ಗಂಟಾಗಿತ್ತಂದ್ರೆ ಅಕ್ಕಿ ಹೋಳಿಗೆ ಏನಪ್ಪ ಅಂದ್ರೆ ಚೆನ್ನಾಗಿ ಬರೋಂಗಿಲ್ಲ. ಹಾಗಾಗಿ ಗಂಟು ಇಲ್ಲದೆ ರೀತಿಯಾಗಿ ನೋಡ್ಕೋಬೇಕು. ಈ ರೀತಿ 2ರಿಂದ 3 ನಿಮಿಷ ಹಾಗೆ ಬಿಟ್ಟೆ ಅಂದ್ರೆ ನಾವು ಸಾಫ್ಟಾಗಿರೋಂಥ ಬಿಳಿ ಹೋಳಿಗೆಯನ್ನು ಮಾಡೋಕೆ ಸಹಾಯ ಆಗುತ್ತೆ. ಈ ರೀತಿಯಾಗಿ ಬಿಳಿ ಹೋಳಿಗೆಯಲ್ಲಿ ನಾವು ತುಂಬುವಂಥ ಹೂರಣವನ್ನು ತಯಾರಿಸ್ಕೊಂಡ್ವಿ. ಅಕ್ಕಿ ಹಿಟ್ಟಿನ ಹೂರಣವನ್ನು ತಯಾರಿಸ್ಕೊಂಡಾದ್ಮೇಲೆ ನಾನು ಒಂದು ಜರಡಿ ಸಹಾಯದಿಂದ ಏನು ಮಾಡ್ತಿದ್ದೆಪ್ಪ ಅಂತಂದ್ರೆ ಮೈದಾ ಹಿಟ್ಟನ್ನು ಜಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಮೈದಾ ಹಿಟ್ಟನ್ನು ಜಲಿಸ್ಕೊತಾ ಇದ್ದೀನಿ. ಅನಂತರ ಏನಪ್ಪ, ಜಲಿಸಿದಂಥ ಮೈದಾ ಹಿಟ್ಟನ್ನು ನಾನು ನೀರಿನ ಸಹಾಯದಿಂದ ಸ್ವಲ್ಪ ಕಲಸ್ಕೊತಾ ಇದ್ದೀನಿ. ಕಲಸ್ಬೇಕಾದ್ರೆ ಸ್ವಲ್ಪ ಮೆತ್ತಗಾಗಿರಬೇಕು, ಗಟ್ಟಿ ಗಟ್ಟಿಯಾಗಿ ಕಲಸ್ಕೋಬಾರ್ದು. ಗಟ್ಟಿಯಾಗಿ ಕಲಸ್ಕೊಂಡೆ ಅಂದ್ರೆ ನಮ್ಗೆ ಹೋಳ್ಗೆ ಮಾಡೋಕೆ ಚೆನ್ನಾಗಾಗಲ್ಲ, ಮತ್ತು ಹೋಳಿಗೆ ಮೆತ್ತಗಾಗಿ ಸಾಫ್ಟಾಗಿ ಬರಲ್ಲ. ಹಾಗಾಗಿ ಈ ಒಂದು ಮೈದಾ ಹಿಟ್ಟನ್ನು ನಾವು ಸ್ಮೂತಾಗಿ ಮತ್ತು ಸ್ವಲ್ಪ ಅಳುಕಾಗಿನ ಕಲಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸ್ವಲ್ಪ ಅಳಕಾಗಿನ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ನಾನು ಕಲಸ್ಕೊಂಡಿದ್ದೀನಿ. ಇದರಿಂದ ಆ ಒಂದು ಬಿಳಿ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಈ ಹಿಟ್ಟನ್ನು ಕಲಸಿದಾದಮೇಲೆ ನಾನು ಒಂದು ಅರ್ಧ ತಾಸು ಈ ಒಂದು ಹಿಟ್ಟು ನೆನೆಸ್ಕೊಳ್ಳಿ ಅಂಥೇಳಿ ಹಾಗೆ ಬಿಡ್ತಾ ಇದ್ದೇನೆ.
ಆನಂತರ ಆ ಅಕ್ಕಿ ಹಿಟ್ಟಿನ ಹೂರಣವನ್ನು ಏನು ನಾವು ತಯಾರಿಸ್ಕೊಂಡಿದ್ವಲ್ಲ ಅದನ್ನು ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ನಾದ್ಕೋಬೇಕು. ನೋಡ್ತಾ ಇದ್ದೀರಾ ನೀವು ನಾನು ಯಾವ ರೀತಿಯಾಗಿ ನಾದ್ಕೊತಾ ಇದ್ದೀನಿ ಅಂಥೇಳಿ. ಆ ರೀತಿಯಾಗಿ ನೀವು ಚೆನ್ನಾಗಿ ಒಂದು ಅಕ್ಕಿ ಹಿಟ್ಟಿನ ಹೂರಣವನ್ನು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ನಾವು ಹೋಳಿಗೆ ಮಾಡೋಕೆ ಸಾಧ್ಯ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾದ್ಕೊತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆಯನ್ನು ಹಾಕ್ಕೊಂಡು ನಾದ್ಕೊಳ್ಳಿ, ಅಥವಾ ಬೇಡ ಅಂದ್ರೆ ಹಾಗೆ ನಾದ್ಕೋಬೋದು. ಹೂರಣವನ್ನು ನಾದಿಕೊಳ್ಳೋದು ಮುಗಿದ ಮೇಲೆ ನಾನು ಮೊದಲೇ ಕಲಸಿಟ್ಟಿದ್ನಲ್ಲ ಮೈದಾ ಹಿಟ್ಟು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಏನು ಮಾಡಿದ್ದೀನಪ್ಪ ಅಂದ್ರೆ ಅದನ್ನು ಚಿಕ್ಕ ಚಿಕ್ಕ ಉಳ್ಳೆಗಳಾಗಿ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಉಳ್ಳೆಗಳಾಗಿ ಮಾಡಿಕೊಂಡು ಅದನ್ನು ಏನು ಮಾಡ್ಬೋದು ಅಂದ್ರೆ ಒಂದು ಹೋಳಿಗೆ ಹಾಳೆಯನ್ನು ಉದ್ದಾಕ ಸಹಾಯ ಆಗುತ್ತೆ. ಹಳೆ ಎಣ್ಣೆ ಪಾಕೆಟ್ ಇರ್ತವೆ ನೋಡಿರಿ, ಒಳ್ಳೆಣ್ಣೆ ಪಾಕೆಟ್ಗಳು. ಆ ಒಂದು ಪಾಕೆಟ್ನ ಈ ರೀತಿಯಾಗಿ ಕತ್ತರಿಸ್ಕೊಂಡು ನಾವು ಇದ್ರ ಮೇಲೆ ಏನು ಮಾಡ್ಬೇಕಂದ್ರೆ ಹೋಳಿಗೆ ಹಾಳೆಯನ್ನು ಲಟ್ಟಿಸ್ಬೇಕು. ಲಟ್ಟಣಿಗೆಯ ಸಹಾಯದಿಂದ ಸ್ವಲ್ಪ ಅಗಲ ಮಾಡಿಕೊಂಡು ಅದರ ಮಧ್ಯದಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ತಯಾರಿಸಿದಂತಹ ಅಕ್ಕಿ ಹಿಟ್ಟಿನ ಹೂರಣವನ್ನು ಅದರಲ್ಲಿ ತುಂಬಬೇಕು. ನೋಡಿ, ಈ ರೀತಿಯಾಗಿ ಆ ಒಂದು ಹಾಳೆಯನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಿಸ್ಕೊಂತ ಆ ಒಂದು ಉಂಡೆ ಏನು ತೊಗೊಂಡಿದ್ರಲ್ಲ ನಾವು ಮೈದಾ ಹಿಟ್ಟಿಂದು ಉಳ್ಳೆಯನ್ನು, ಅದನ್ನು ಮಾಡಬೇಕು. ಆನಂತರ ಈ ರೀತಿಯಾಗಿ ಮಧ್ಯಭಾಗದಲ್ಲಿ ನಾವು ಅಕ್ಕಿ ಹಿಟ್ಟಿನ ಹೂರಣವನ್ನು ತುಂಬಿ ಈ ರೀತಿಯಾಗಿ ಅದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ತಕ್ಷಣ ಏನು ಮಾಡಬೇಕಪ್ಪ ಅಂತಂದ್ರೆ ಲಟ್ಟಣಿಗೆ ಸಹಾಯದಿಂದ ನಾವು ಲಟ್ಟಿಸ್ಬೋದು. ಈ ರೀತಿ ಸರಿಯಾಗಿ ಫೋಲ್ಡ್ ಮಾಡಿದೆ ಅಂದ್ರೆ ಅದರೊಳಗೆ ತುಂಬಿದಂಥ ಅಕ್ಕಿ ಹಿಟ್ಟಿನ ಹೂರಣ ಹೊರಗೆ ಬರೋಂಗಿಲ್ಲ. ಸರಿಯಾಗಿ ಫೋಲ್ಡ್ ಮಾಡಿಲ್ಲ ಅಂದ್ರೆ ಈ ರೀತಿ ಊದ್ಬೇಕಾತಂದ್ರೆ ಅದರೊಳಗೆ ತುಂಬಿದಂಥ ಅಕ್ಕಿ ಹಿಟ್ಟಿನ ಹೂರಣ ಏನಾಗುತ್ತೆ ಅಂದ್ರೆ ಹೊರಗೆ ಬರುತ್ತೆ. ಹಾಗಾಗಿ ಸರಿಯಾಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮುಗಿದ ನಂತರ ಈ ರೀತಿಯಾಗಿ ನಾವು ಏನು ಮಾಡ್ಬೋದಪ್ಪ ಅಂತಂದ್ರೆ ಲಟ್ಟಣಿಗೆಯ ಸಹಾಯದಿಂದ ಈ ರೀತಿಯಾಗಿ ನಾವು ಬಿಳಿ ಹೋಳಿಗೆಯನ್ನು ತಯಾರಿಸ್ಬೋದು. ನಿಮಗೆ ದಪ್ಪ ಬೇಕಂದ್ರೆ ಸ್ವಲ್ಪನೇ ನೀವು ಲಟ್ಟಿಸ್ಬೋದು, ಇಲ್ಲಪ್ಪ ನಂಗೆ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಲಟ್ಟಿಸ್ಬೇಕು. ಆ ಒಂದು ಹಾಳೆಯನ್ನು ಉಪಯೋಗಿಸೋದ್ರಿಂದ ಅದು ಮಧ್ಯಭಾಗದಲ್ಲಿ ಎಲ್ಲೂ ಕಟ್ಟಾಗಂಗಿಲ್ಲ. ಹಾಗಾಗಿ ನಾನು ಹೇಳಿದ್ದೆ ನಾನಂದ್ರೆ ಆ ಒಂದು ಅಕ್ಕಿ ಹಿಟ್ಟನ್ನು ಹೂರಣವನ್ನು ಮಾಡ್ಬೇಕಂತಂದ್ರೆ ಚೆನ್ನಾಗಿ ನಾದ್ಕೋಬೇಕು. ಮತ್ತು ಮೊದಲೇ ಏನು ಮಾಡಬೇಕಪ್ಪ ಅಂತಂದ್ರೆ ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಂಡಿರಬೇಕು. ಅನಂತರ ಒಂದು ತವಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಹಚ್ಚಿದ್ದೀನಿ. ಅದು ಸ್ವಲ್ಪ ಬಿಸಿ ಆದ ನಂತರ ಈ ಒಂದು ಲಟ್ಟಿಸಿದಂಥ ಬಿಳೆ ಹೋಳಿಗೆಯನ್ನು ಅದರ ಮೇಲೆ ಹಾಕ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು. ಬೇಯಿಸುವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸಬೇಕು. ಆವಾಗ ಮಾತ್ರ ಏನಪ್ಪ ಅಂದ್ರೆ ಸಾಫ್ಟಾಗಿ ನಮ್ಗೆ ಬಿಳಿ ಹೋಳಿಗೆ ಬರಲು ಸಾಧ್ಯ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಮೇಲ್ಗಡೆ ಎಲ್ಲ ಏನಪ್ಪ ಅಂದ್ರೆ ಗುಳ್ಳೆಗಳು ಬರ್ತಾವೆ. ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಸೈಡ್ ಬೇಯಿಸಿದ ಆದಮೇಲೆ ಅದನ್ನು ತಿರುವಿ ಹಾಕಿ ಇನ್ನೊಂದು ಸೈಡ್ ನಾವು ಬೇಯಿಸ್ಕೋಬೇಕು. ನೋಡಿದ್ರಲ್ಲ, ಈ ರೀತಿಯಾಗಿ ಬಿಳಿ ಹೋಳಿಗೆಯನ್ನು ನಾವು ಮನೆಯಲ್ಲಿ ಬೇಗನೆ ಮಾಡಿಕೊಂಡು ತಿನ್ಬೋದು. ನಿಮಗೆ ಒಂದೇಳೆ ಚಪಾತಿ ರೊಟ್ಟಿ ತಿಂದು ತಿಂದು ಬೇಜಾರಾಗಿತ್ತು, ಬಾಕ್ಸಿಗೆ ಏನು ಕಟ್ಬೇಕಪ್ಪ ಡೈಲಿ ಅಂತಂದು ಬೇಜಾರಾಗಿತ್ತು ಅಂದರೆ ಈ ರೀತಿಯಾಗಿ ಬಿಳಿ ಹೋಳಿಗೆಯನ್ನು ಮಾಡಿ ಕಟ್ಬೋದು. ನೀವು ಇದರ ಜೊತೆಗೆ ನೀವು ಏನಪ್ಪ ಕೊಬ್ಬರಿ ಚಟ್ನಿಯನ್ನು ಮಾಡ್ಕೊಂಡಾದರೂ ತಿನ್ಬೋದು. ಅಥವಾ ನೀವು ನನಗೆ ಯಾವುದಾದ್ರೂ ಸ್ವೀಟ್ ಬೇಕಂತಂದರೆ ಹೆಸರುಬೇಳೆ ಪಾಯಸ ಮಾಡಿದರೆ ಇದಕ್ಕೆ ತುಂಬ ಚೆನ್ನಾಗಿ ಒಂದು ಕಾಂಬಿನೇಷನ್ ಆಗುತ್ತೆ, ಅದನ್ನಾದರೂ ಮಾಡಿಕೊಂಡು ತಿನ್ಬೋದು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.